ನಾನು ಕಂಟಿನ್ಯೂ ಲೈವ್ ಹಾಕಿರ್ತೀನಿ. ಬೇರೆ ಸಾಂಗ್ ಆದ್ರೆ ಕಾಪಿರೈಟ್ ಆಗ್ತಾವ. ಮುತ್ತಿನ ಹಾಕತ್ತಾನ ಮತ್ತೆ ಯಾವ ಬೇರೆ ಪಡೋಟ ಕಡಕೋಳ ಆಟ ಇರಲಿ. ಹಾಂ, ಅಷ್ಟೇ, ಬೇರೆ ಆಟ ಬೇಡ. ಇರಲಿ, ಇವಿರಲಿ, ಇವರೇ ಅಷ್ಟು ಇವೇ ಇರಲಿ.
ಆರು ಶಾಸ್ತ್ರಗಳ ಸಿದ್ಧಿಯ ಮಾಡು, 18 ಪುರಾಣ ಪಠಣ ಮಾಡೋ. ಆರು ಶಾಸ್ತ್ರಗಳ ಸಿದ್ಧಿಯ ಮಾಡು, 18 ಪುರಾಣ ಪಠಣ ಮಾಡೋ. ರೊಕ್ಕ ನೋಡಿ ನೀ ವ್ಯಾಪಾರ ಮಾಡೋ, ರೊಕ್ಕ ನೋಡಿ ನೀ ವ್ಯಾಪಾರ ಮಾಡೋ. ಎಂಟೆಂಟು ದಿನಕ್ಕೊಮ್ಮೆ ಸಂತಿಯ ಮಾಡೋ, ಎಂಟೆಂಟು ದಿನಕ್ಕೊಮ್ಮೆ ಸಂತಿಯ ಮಾಡೋ. ಹುಣ್ಣಿಮೆ ಅಮಾವಾಸಿ ಒಂದತ್ತ ಮಾಡೋ, ಹುಣ್ಣಿಮೆ ಅಮಾವಾಸಿ ಒಂದತ್ತ ಮಾಡೋ. ಹಸಿದು ಬಂದವರಿಗೆ ಅನ್ನವ ನೀಡಣ್ಣ, ಹಸಿದು ಬಂದವರಿಗೆ ಅನ್ನವ ನೀಡಣ್ಣ. ಜ್ಞಾನದಿಂದ ಶಿವಧ್ಯಾನವ ಮಾಡಣ್ಣ. ಕೇಳೋ ಜಾಣ, ಕೇಳೋ ಜಾಣ, ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ದಾನ ಧರ್ಮ ಪರ ಉಪಕಾರ ಮಾಡೋ, ನಾಡಿಯ ನೋಡಿ ವೈದ್ಯವ ಮಾಡೋ. ದಾನ ಧರ್ಮ ಪರ ಉಪಕಾರ ಮಾಡೋ, ನಾಡಿಯ ನೋಡಿ ವೈದ್ಯವ ಮಾಡೋ. ಹೆತ್ತ ತಾಯಿ ತಂದೆ ಪೂಜೆಯ ಮಾಡೋ, ಹೆತ್ತ ತಾಯಿ ತಂದೆ ಪೂಜೆಯ ಮಾಡೋ. ಅತ್ತಿ ಮಾವಗ ನೀ ಮರ್ಯಾದೆ ಮಾಡೋ, ಅತ್ತಿ ಮಾವಗ ನೀ ಮರ್ಯಾದೆ ಮಾಡೋ. ಮನಿ ಬಿಚ್ಚಿ ಮ್ಯಾಲ ಮ್ಯಾಳಿಗಿ ಮಾಡೋ, ಮನಿ ಬಿಚ್ಚಿ ಮ್ಯಾಲ ಮ್ಯಾಳಿಗಿ ಮಾಡೋ. ನಿನ್ನೊಳಗೆ ನೀ ವಿಚಾರ ಮಾಡಣ್ಣ, ನಿನ್ನೊಳಗೆ ನೀ ವಿಚಾರ ಮಾಡಣ್ಣ. ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಕೇಳೋ ಜಾಣ, ಕೇಳೋ ಜಾಣ, ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಬೆಳ್ಳ ಬೆಳತನ ಯೋಗವ ಮಾಡೋ, ಬೆಳಗ ಮುಂಜಾನೆ ಗುರು ಭಜನೆಯ ಮಾಡೋ. ಬೆಳ್ಳ ಬೆಳತನ ಯೋಗವ ಮಾಡೋ, ಬೆಳಗ ಮುಂಜಾನೆ ಗುರು ಭಜನೆಯ ಮಾಡೋ. ವೈರಿಯ ಕಂಡಲ್ಲಿ ಧೈರ್ಯವ ಮಾಡೋ, ವೈರಿಯ ಕಂಡಲ್ಲಿ ಧೈರ್ಯವ ಮಾಡೋ. ಸರ್ಕಾರ ಕಂಡಲ್ಲಿ ಸಲಾಮ ಮಾಡೋ, ಸರ್ಕಾರ ಕಂಡಲ್ಲಿ ಸಲಾಮ ಮಾಡೋ. ಸರ್ಕಾರ ಕಂಡಲ್ಲಿ ಸಲಾಮ ಮಾಡೋ, ಸರ್ಕಾರ ಕಂಡಲ್ಲಿ ಸಲಾಮ ಮಾಡೋ, ಹೊತ್ತ ಮುಳುಗಿದಲ್ಲಿ ವಸ್ತಿಯ ಮಾಡೋ, ಹೊತ್ತ ಮುಳುಗಿದಲ್ಲಿ ವಸ್ತಿಯ ಮಾಡೋ, ದರಿಯೊಳು ಕಡಕೋಳ ಮುಕ್ಕಮ ಮಾಡೋ, ಗುರು ಮಹಾಂತೇಶನಲ್ಲಿ ಮುಕ್ತಿಯ ಬೇಡಣ್ಣ, ಗುರು ಮಹಾಂತೇಶನಲ್ಲಿ ಮುಕ್ತಿಯ ಬೇಡಣ್ಣ. ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಕೇಳೋ ಜಾಣ, ಕೇಳೋ ಜಾಣ, ಜ್ಞಾನದಿಂದ ಶಿವ ಧ್ಯಾನ ಮಾಡಣ್ಣ. ಕೇಳೋ ಜಾಣ, ಕೇಳೋ ಜಾಣ, ಜ್ಞಾನದಿಂದ ಶಿವ ಜ್ಞಾನದಿಂದ, ಶಿವ ಜ್ಞಾನದಿಂದ ಶಿವ ಧ್ಯಾನವ ಮಾಡಣ್ಣ. ಈ ದರಿಯ ಭೋಗವ ಬಿಟ್ಟು ಗುರುಪಾದ ಸೇವೆಯಲ್ಲಿ ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ? ಈ ದರಿಯ ಭೋಗವ ಬಿಟ್ಟು ಗುರುಪಾದ ಸೇವೆಯಲ್ಲಿ ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ?
ವೆಂಕಟೇಶ್ ಅಂಬಿಗೇರ್ ವೇದಿಕೆ ಮೇಲೆ ಬರಬೇಕು.
ಅಣ್ಣ
ವೆಂಕಟೇಶ್ ಎಂ ಅಂಬಿಗೇರ್ ವೇದಿಕೆ ಮೇಲೆ ಬರಬೇಕು.
ತಮ್ಮರಿಗೆ ಬೆರೆಸಿದ ಸವಿಊಟವನ್ನು ಬಿಟ್ಟು, ತೆಕ್ಕೆಗಾದಿಯ ಬಿಟ್ಟು, ಸೊಪ್ಪು ಚಡುವನ್ನು ಬಿಟ್ಟು, ರೊಕ್ಕ ತಿಜೋರಿಯ ಕಿವಿ ಕೈಯನ್ನು ಬಿಟ್ಟು ಬರ್ತೀರಾ, ಇಲ್ಲೇ ಇರ್ತೀರಾ?
15 ದಿನ ಮಠಕ ಚಂಡಿ ಹೂವಿನ ಹಾರವನ್ನು ಕೊಟ್ಟಿರುವಂತಹ ವೆಂಕಟೇಶ್ ಎಂ ಅಂಬಿಗೇರ್ ವೇದಿಕೆ ಮೇಲೆ ಬರಬೇಕಂತ ಶ್ರೀ ಗುರುಗಳ ಕೈಯಲ್ಲಿಂದ ಆಶೀರ್ವಾದ.
ಇಷ್ಟ ಮಿತ್ರರ ಬಿಟ್ಟು, ದುಷ್ಟ ಚಟಗಳ ಬಿಟ್ಟು, ಕಟೆದ ಕಲ್ಲಿನ ಕಂಬ ಕಟ್ಟಿದ ಮನೆ ಬಿಟ್ಟು, ಅಷ್ಟ ವೈಭವ ಬಿಟ್ಟು, ಅಧಿಕಾರ ಮದ ಬಿಟ್ಟು, ಕುಟಿಲ ಸಂಸಾರದ ಕಿಟಕಿಟಿಯನ್ನು ಬಿಟ್ಟು ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ? ತಂಟೆ ತಗಲವ ಮಾಡಿ ಗಳಿಸಿದ ಹೊಲ ಬಿಟ್ಟು, ಎಂಟು ಎತ್ತಿನ ಕಮತ ಎಲ್ಲ ಐಶ್ವರ್ಯ ಬಿಟ್ಟು, ನೆಂಟ ಬಂಟರಗಳ ಕೂಡ ಗುದ್ದಾಡಿ ಗಂಟಲ ಹರಕೊಂಡು ಬಳಕಿ ಮಾಡದು ಬಿಟ್ಟು ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ? ಕಾಮ ಕ್ರೋಧವ ಬಿಟ್ಟು, ಹೇಮ ಹವನವ ಬಿಟ್ಟು, ನೇಮ ನಿತ್ಯವ ಬಿಟ್ಟು, ತಾಮಸ ಗುಣ ಸುಟ್ಟು, ಸ್ವಾಮಿಯ ಕೂಡಿ ರಾಮಲಿಂಗನ ಪಾದ ನೇಮದಿ ಭಜಿಸುವೆ ಪ್ರೇಮದಿಂದಲೇ. ನೀವು ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ? ಈ ದರಿಯ ಭೋಗವ ಬಿಟ್ಟು ಗುರುಪಾದ ಸೇವೆಯಲ್ಲಿ ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ? ನೀವು ಬರ್ತೀರಾ, ಇಲ್ಲೇ ಇರ್ತೀರಾ?
ಬಿಡಬ್ಯಾಡ ಪರದೇಶಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಶಿ, ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ, ಹರ ಧ್ಯಾನ ಮರಿಬ್ಯಾಡ ಸನ್ಯಾಸಿ. ಶ್ವಾನನಂತೆ ಕಂಡ ಕಂಡ ವಸ್ತು ಮೂಸಿ, ಶ್ವಾನನಂತೆ ಕಂಡ ಕಂಡ ವಸ್ತು ಮೂಸಿ, ಈ ಭವದಿ ಬಿದ್ದಾದಿ ಬಹುಗಾಸಿ, ಈ ಭವದಿ ಬಿದ್ದಾದಿ ಬಹುಗಾಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ. ಕೊಟ್ಟ ಭಾಷೆ ತಪ್ಪ ಬ್ಯಾಡ ಬೇವರ್ಸಿ, ಎಟ್ಟಿತನವ ಬಿಟ್ಟು ನಡೆಯೋ ಹುಕ್ಕುಮಾಸಿ. ಕೊಟ್ಟ ಭಾಷೆ ತಪ್ಪ ಬ್ಯಾಡ ಬೇವರ್ಸಿ, ಎಟ್ಟಿತನವ ಬಿಟ್ಟು ನಡೆಯೋ ಹುಕ್ಕುಮಾಸಿ. ಕೆಟ್ಟ ಗುಣವಾಟಿ ಕೇಳೋ ಯಕಮಾಸಿ, ಕೆಟ್ಟ ಗುಣವಾಟಿ ಕೇಳೋ ಯಕಮಾಸಿ. ಶ್ರೇಷ್ಠ ಪದವಿ ನೀ ಪಡೆದು ಬಾಳೋ ನಿಜವಾಸಿ, ಶ್ರೇಷ್ಠ ಪದವಿಯ ಪಡೆದು ಬಾಳೋ ನಿಜವಾಸಿ. ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ.
ಹಲೋ, ಭಜನಾ ಸಂಘದವರು ಈ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಯಾವ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬ್ಯಾಕೋಡ್ ಭಜನಾ ಸಂಘದವರು ಹಾಗೂ ಅದೇ ರೀತಿಯಾಗಿ ಯಾವ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನಗನೂರು ಗ್ರಾಮದ ಭಜನಾ ಸಂಘದವರು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಈ ವೇದಿಕೆ ಮೇಲೆ ತಾವು ಆಗಮಿಸಬೇಕಾಗಿ ವಿನಂತಿ.
ನರಕದ ಬಗೆಯುವ ಜುಲ್ಮಾಸಿ, ಶುಂಭನಂತೆ ತಿರುಗಬೇಡ ಎಲೋ ಏಸಿ, ಶುಂಭನಂತೆ ತಿರುಗಬೇಡ ಎಲೋ ಏಸಿ. ಕಂಬಕ್ಕ ನಿನ್ನ ಕಟ್ಟಿ ಬಡಿತಾರೋ ಎಲೋ ಯಾಸಿ, ಕಂಬಕ್ಕ ನಿನ್ನ ಕಟ್ಟಿ ಬಡಿತಾರೋ ಎಲೋ ಯಾಸಿ.
ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ, ಹರಧ್ಯಾನ ಮರಿಬ್ಯಾಡ ಸನ್ಯಾಸಿ, ಗುರು ಧ್ಯಾನ ಬಿಡಬ್ಯಾಡ ಪರದೇಸಿ. ಕಾಮಕ್ರೀಡೆ ಆಡಬ್ಯಾಡ ಭವವಾಸಿ, ಸಾಮದಾನ ಮರಿಯಬ್ಯಾಡ ಸುಧರಾಸಿ. ಕಾಮಕ್ರೀಡೆ ಆಡಬ್ಯಾಡ ಭವವಾಸಿ, ಸಾಮದಾನ ಮರಿಯಬ್ಯಾಡ ಸುಧರಾಸಿ.
Hello hello hello. Swami Ningappa Pujari ಇವರು ಈ ಮಾಲೆ ತೆಗೆದುಕೊಂಡು ಸದ್ಗುರು ಸದಾನಂದನ ದೇವಸ್ಥಾನಕ್ಕೆ ಆಗಮಿಸಬೇಕಾಗಿ ವಿನಂತಿ. ಸ್ವಾಮಿಲಿಂಗ ಪೂಜಾರಿ ಮಾಲೆ ತೆಗೆದುಕೊಂಡು ಬರಬೇಕಾಗಿ ವಿನಂತಿ.
ಕೊಟ್ಟಂತ ಪಡ ಇದು ಬಿಟ್ಟಂತ ಕೀಳೋದಲ್ಲ, ಕೊಟ್ಟಂತ ಪಡ ಇದು ಬಿಟ್ಟಂತ ಕೀಳೋದಲ್ಲ. ಉತ್ತಮ ಹಾದಿಯೇ ತಂಗಿ, ಎಚ್ಚರದಿಂದ ನಡಿಯೇ ತಂಗಿ, ಎಚ್ಚರದಿಂದ ನಡಿ.